ಅಲ್ಲಿ ಅಣ್ಣವ್ರ ಅಭಿಮಾನಿಗಳು ಆ ವಿಚಾರದಲ್ಲೇ ಅಲ್ಲ, ಎಲ್ಲ ವಿಚಾರದಲ್ಲೂ ಅಣ್ಣವ್ರ ಅಭಿಮಾನಿಗಳು ಅವ್ರು ಹಾಕ್ಕೊಟ್ಟಿದ್ದ ದಾರಿಯಲ್ಲೇ ನಡೀತಾ ಇದ್ದಾರೆ.
ಹಾಂ ಆಯ್ ಹ್ಞೂ ಹೌದು,
ಅದ್ರಲ್ಲಿ ನೀವು ನೋಡ್ತಿದ್ದೀರಾ. ಹಾಗಾಗಿ ಅಭಿಮಾನಿಗಳಿಗೆ ಹೇಳ್ಕೊಡೋಂಥ ವಿಚಾರನೇ ಅಲ್ಲ.
ಅವರು ಅವ್ರದ್ದೇ ಅವ್ರದ್ದೇ ಒಂದು ದೊಡ್ಡ ಶಕ್ತಿ ನಮಗೆ, ಅವ್ರನ್ನ
ಹೌದು, ಅಭಿಮಾನಿಗಳಿಗೆ ಅಭಿಮಾನಿಗಳಿಗೆ ಅಣ್ಣವ್ರ ಶಕ್ತಿ, ಅಣ್ಣವ್ರಿಗೆ ಅಭಿಮಾನಿಗಳ ಶಕ್ತಿ.
ಅಭಿಮಾನಿಗಳ ಶಕ್ತಿ.
ಆಮೇಲೆ ಜನಾರ್ದನ್ ರಾಯ್ ಅವರೇ, ನಿಮ್ಮ ಅದು ಇನ್ನೊಂದು ವಿಚಾರ ಕೇಳ್ಪಟ್ಟೆ, ಒಬ್ರು ಇಂಜಿನಿಯರು ಯಾಗಲೂ ಅಣ್ಣವ್ರನ್ನ ನೋಡಬೇಕು, ಭೇಟಿ ಮಾಡಿಸಿ ಭೇಟಿ ಮಾಡಿಸಿ ಅಂತ ನಿಮ್ಮನ್ನು ಕಾಡೋರಂತಲ್ಲ,
ಹಾಂ ಹ್ಞೂ ಹ್ಞೂ ಅದು ಶ್ರೀನಗರದಲ್ಲಿ ಇಂಜಿನಿಯರು, ಅವರು ತಮಿಳ್ನವರು, ಅವರು ಸಿವಿಲ್ ಇಂಜಿ ಇದು ಬಟ್ ಮನೆ ಕಟ್ಟೋ ಇಂಜಿನಿಯರು.
ಏನು ಇಂಜಿನಿಯರು? ಹಾಂ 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 ಖಂಡಿತ.
ಸರಿ, ಅವರು ಸುಮಾರು ಇಪ್ಪತ್ತು ವರ್ಷದಿಂದ ಅಣ್ಣವ್ರನ್ನ ನೋಡಬೇಕು, ಅದು ತಮಿಳ್ನವ್ರು ಬೇರೆ, ತಮಿಳ್ನವರಾಗಿ ಇಷ್ಟು ನೋಡ್ಬೇಕು ಅನ್ನೋದು ಆಸೆ. ನಾನು ಹೆಂಗಿದ್ರು ನನಗೆ ಅವ್ರ ಫ್ರೆಂಡು ನನಗೆ ಫ್ರೆಂಡ್ ಆಗಿದ್ರು, ಈ ಥರ ಪರಿಚಯ ಮಾಡಿದ್ರು. ನೋಡಪ್ಪ, ಇವ್ನ ಹಿಡ್ಕೊಂಡ್ರೆ ಅಣ್ಣವ್ರ ಹತ್ರ ಒಂದು ಒಂದು ಫೋಟೋ ತೆಗೆಸ್ಕೊಳಕ್ಕೆ, ಮಾತುಕತೆ ಆಡೋಕ್ಕೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಇದಿತ್ತು. ನಾನು ಹೇಳಿದೆ, ನಾನು ಏನೇ ಮಾಡಿದ್ರು ಅಣ್ಣವ್ರ ಪರು ಅನುಮತಿ ಇಲ್ದಿರ ನಾನು ಯಾರನ್ನೂ ಕರ್ಕೊಂಡು ಹೋಗಲ್ಲ, ಯಾಕಂದ್ರೆ ನಾನು ಬೇರೆ ರೀತಿಯ ಬೇರೆ ರೀತಿಯ ಇದಾಗತ್ತೆ, ಅದಕ್ಕೋಸ್ಕರ ಕೇಳ್ತೀನಿ ಅಂದೆ. ಅದಕ್ಕೆ ಮುಂಚೆ ಇವ್ರೇನು ಹೇಳಿದ್ರು, ಆಯಿತು ಕರ್ಕೊಂಡು ಹೋಗ್ತೀನಿ, ಶೂಟಿಂಗ್ ಟೈಮಲ್ಲಿ ಗುಂಪಲ್ಲಿ ನೂರಾರು ಜನ ಶೂಟಿಂಗ್ ಬಂದಿರ್ತಾರೆ, ಆ ಗುಂಪಲ್ಲಿ ನೀವು ಒಬ್ಬರಾದ್ರೆ ಅವ್ರಿಗೇನು ಗೊತ್ತಾಗೋದಿಲ್ಲ, ತೋರಿಸ್ತೀನಿ ಅಂತ ಹೇಳಿದ್ದಕ್ಕೆ ಅಲ್ಲ ಇಲ್ಲ ಇಲ್ಲ ಆಗಲ್ಲ ಸರ್, ಆ ಥರ ನಂಗೆ ಬೇಡ, ನನಗೆ ಅವರು ಏಕಾಂತವಾಗಿರಬೇಕು, ಒಬ್ಬರಾಗಿ ಮಾತಾಡಬೇಕು. ಸರಿ, ಅದು ಸ್ಟುಡಿಯೋದಲ್ಲಿ ಮಾತ್ರ ಸಾಧ್ಯ ಅಂದೆ, ಬೆಂಗಳೂರಲ್ಲೇ ನೋಡೋಕ್ಕಾಗಲ್ಲ, ನೋಡಬಾರ್ದು ನಾನು, ಅವರು ತಮಿಳ್ನಾಡಲ್ಲಿ ಯಾವಾಗಿರ್ತಾರೆ ಹೇಳಿ, ನಾವು ಫ್ಲೈಟಲ್ಲಿ ಹೋಗೋಣ, ನಾವು ನೀವೆಲ್ಲ ಪ್ಲೈನಲ್ಲಿ ಕರ್ಕೊಂಡು ಹೋಗ್ತೀನಿ ನಾನೇನೆ, ನಂದು ಎಷ್ಟನ ಖರ್ಚಾಗಲಿ, ಅಲ್ಲದೆ ಅಭಿಮಾನಿಗಳು ಸುತ್ತ ಮುತ್ತಿಗೆ ಹಾಕಲ್ಲ, ಫ್ರೀಯಾಗಿ ನೋಡ್ಬೇಕು ನಾವು, ತುಂಬ ದೇವ್ರು ನೋಡ್ದಂಗೆ ನೋಡ್ಬೇಕು ನಾವು ಅಂತ ಆ ಥರ ಕಂಡೀಷನ್ ಹಾಕ್ಬಿಟ್ರು. ಸರ್, ಇದನ್ನು ನಾನು ಅಣ್ಣವ್ರ ಹತ್ರ ಒಂದು ಮಾತು ಕೇಳ್ತೀನಿ, ತಮಿಳ್ನಾಡಲ್ಲಿ ಯಾವ ಟೈಮಲ್ಲಿ ಇರ್ತಾರೆ ಅಂತ ನನಗೆ ಗೊತ್ತಿರೋದಿಲ್ಲ, ಅಣ್ಣವ್ರನ್ನ ಒಂದು ಮಾತು ಕೇಳ್ತೀನಿ, ಅವ್ರೇನಾದರೂ ಒಪ್ಪಿಗೆ ಕೊಟ್ಟರೆ ನಾನು ನಿಮಗೆ ಬಂದು ತಿಳಿಸ್ತೀನಿ ಅಂತ ಬಂದೆ. ಬಂದೊಂದು ನಾಲ್ಕು ಒಂದು ವಾರ ಆದಮೇಲೆ ಅಣ್ಣವ್ರು ಬಂದರು. ಅಣ್ಣವ್ರು ಬಂದಾಗ ನಾನೊಂದು ಸ್ವಲ್ಪ ಸಪ್ಪಗಿದೆ, ಹೆಂಗೆ ನಾನು ಅವ್ರ ಹತ್ರ ಕೇಳು, ಯಾವಾಗೂ ಕೇಳ್ತಿದ್ರೆ ಏನು ಅನ್ಕೊತಾರೋ ಏನೋ ಅಂತ ನನಗೂ ಒಳಗಡೆ ಒಂಥರ ಮುಜುಗರ. ಸರಿ, ಯಾಕೆ ಒಂಥರ ಇದ್ದೀರಲ್ಲ ಅಂತ ಕೇಳಿದ್ರು. ಏನು ಹೇಳೋದು, ಒಬ್ಬ ಇಂಜಿನಿಯರು ಇಪ್ಪತ್ತು ವರ್ಷದಿಂದ ನಿಮ್ಮನ್ನು ನೋಡ್ಬೇಕಂತೆ ಹತ್ರದಲ್ಲಿ, ಬೆಂಗಳೂರಲ್ಲಿ ಬೇಡ ಅಂತ, ಅವರು ತಮಿಳ್ನಾಡಲ್ಲೇ ಬಂದು ಅಲ್ಲೇ ನೋಡಬೇಕು ಅನ್ನೋದು ಅವ್ರ ಆಸೆ ಅಂದೆ. ಅದು ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಮುತ್ತಿನ ಕತೆ ಶಂಕರ್ನಾಗ್ ಅವ್ರದ್ದು ಡಿಸ್ಕಷನ್ ಇದೆ ಉದಯ್ ಶಂಕರ್ ಮನೆಯಲ್ಲಿ, ಅದನ್ನು ಅವತ್ತು ಇಂಥ ದಿನ ಬನ್ನಿ ಅಂತ ಡೇಟ್ ಎಲ್ಲ ಕೊಟ್ಟರು ಅಣ್ಣವರು. ಆಯ್ತಣ್ಣ ನಾನು ಹೇಳಿ ಕರ್ಕೊಂಬತ್ತೀನಿ ಅಂದೆ. ಕರ್ಕೊಂಬ ಪರವಾಗಿಲ್ಲ, ನಾನು ಅಲ್ಲಿರ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಸೀದಾ ಏನು ಮಾಡಿದೆ, ಅವ್ರಿಗೆ ಹೋಗಿ ಹೇಳಿದೆ. ಅವ್ರು ಇಮಿಡಿಯೇಟ್ಲಿ ಖುಷಿ ಆಗ್ಬಿಟ್ಟು ಫ್ಲೈಟ್ ಟಿಕೆಟ್ ಎಲ್ಲ ರೆಡಿ ಮಾಡಿಬಿಟ್ಟು ತಕ್ಷಣ, ಇಲ್ಲ ನಾನು ಫ್ಲೈಟ್ ಟಿಕೆಟ್ ಮಾಡಿದ್ರು ಮುನ್ನೂರ ಹದಿನೈದು ರೂಪಾಯಿ ಇತ್ತು ಅವಾಗ, ತಮಿಳ್ನಾಡಿಗೆ ಬರೀ ಮುನ್ನೂರು ರೂಪಾಯಿ ಟಿಕೆಟ್ ರೇಟು.
ನೀವು ಫ್ಲೈಟ್, ನಿಮಗೂ ಫ್ಲೈಟ್ ಟಿಕೆಟಾ? ಹಾಂ
ಸರಿ ಅಂದ್ಬಿಟ್ಟು ನಾವೆಲ್ಲ ಅಲ್ಲಿಗೆ ಹೋದ್ವಿ.
ಹಾಂ ಹಾಂ
ಹೋದ್ಬಿಟ್ಟು.
ಬಿಟ್ಟು ಒಂದು ಹೋಟ್ಲಿಗೆ ನಾಲ್ಕು ಜನ, ಅವ್ರ ಇಂಜಿನಿಯರು, ಅವ್ರ ಫ್ರೆಂಡು, ನನ್ನ ಫ್ರೆಂಡು, ನಾನು, ನಾಲ್ಕು ಜನನೂ ಹೋದ್ವಿ.
ಎಷ್ಟು ಜನ ಹೋದರೆ ಎಷ್ಟು ಜನ ಹೋದರೆ? ಹಾಂ ಹಾಂ ಆ ಇಂಜಿನಿಯರ್ ಸಮೇತ. ಹಾಂ ಹ್ಞೂ
ಹೋದ್ಮೇಲೆ ಅಲ್ಲಿ ಒಂದು ಹೋಟ್ಲಲ್ಲಿ ರೂಮ್ ಹಾಕ್ಕೊಂಡ್ವಿ.
ಹಾಂ
ರೂಮ್ ಹಾಕ್ಕೊಂಡು ಒಂದು ಕಾರು ಬುಕ್ ಮಾಡ್ಕೊಂಡ್ವಿ ಓಡಾಡೋದಕ್ಕೆ. ಸರಿ ಅಂದ್ಬಿಟ್ಟು ಸೀದಾ ಅಣ್ಣವ್ರ ಮನೆ ಕೋಡಂಪಾಕು ಭಾರತ್ ಪೆಟ್ರೋಲ್ ಬಂಕ್ ಹಿಂಭಾಗದ ಮನೆಯೇ ಅವ್ರದ್ದು. ಆ ರೋಡಲ್ಲಿ ಫುಲ್ಲು ಬರೀ ಆರ್ಟಿಸ್ಟು ಸಾಹಿತಿಗಳೇ ಇರೋದು ಅವ್ರು ಅವ್ರ ಮನೆ ರೋಡಲ್ಲಿ.
ಹಾಂ ಹಾಂ
ಸರಿ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಹೋದ ತಕ್ಷಣ ಶಿವಣ್ಣ ಇನ್ನೂ ಸಿನಿಮಾ ಫೀಲ್ಡಿಗೆ ಬಂದಿರಲಿಲ್ಲ.
ಹಾಂ ಹಾಂ
ಆವಾಗ ಶಿವಣ್ಣ ಫಸ್ಟ್ ನಾನು ನೋಡ್ತಾ ಇರೋದು ಮಗನ್ನ. ಸೀದಾ ಬಂದರು ಗೇಟ್ ಹತ್ರ. ಏನು ಅಂದರು, ಪರಿಚಯ ಇಲ್ಲ ನನಗೂ ಶಿವಣ್ಣಂಗೆ ಪರಿಚಯ ಇರಲಿಲ್ಲ.
ಹಾಂ
ಸರಿ ಅಂದ್ಬಿಟ್ಟು ಅಣ್ಣವ್ರು ನೋಡಬೇಕು ಅಂದೆ. ಅಣ್ಣವರು ಎಲ್ಲ ಯಾರೂ ಇಲ್ಲ ಅಂದರು.
ಹಾಂ
ಅಕ್ಕೋರು ನೋಡಬೇಕು ಅಂದೆ, ಅವರು ಇಲ್ಲ ಅಂದ. ಸರಿ ನ ನಾನು ಕರ್ಕೊಂಬಂದ್ಬಿಟ್ನಲ್ಲ, ನಿರಾಶೆ ಅಂದರೆ ಒಂಥರ ಒಂಥರ ಆಗೋಗ್ಬಿಡ್ತು ನನಗೆ.
ಹಾಂ
ಅವ್ರು ಬಂದು ಬಂದವರು ಒಂಥರ ಮಖ ಎಲ್ಲ ಒಂಥರ ಆಗೋಯ್ತು ಅವ್ರಿಗೆ.
ಗೊಂದಲ ಆಗೋಯ್ತು ನಿಮಗೆ. ಅವರು ಬರೋಕೆ ಕೇಳಿದ್ದಾರೆ, ಇವ್ರು ಇಲ್ಲ ಅಂತಾರೆ.
ಅಯ್ಯೋ ಬರ ಕೇಳೋರು ಇಲ್ಲ ಅಂತಾರಲ್ಲ, ಏನು ಜನಾರ್ದನ್ ಹಿಂಗಾಗೋಯ್ತು ಅಂತಂದರು. ಇಲ್ಲ ಇರಿ ಸರ್, ಅವ್ರಿಗೆ ಗೊತ್ತಿಲ್ಲ ಅನ್ನೋ ವಿಷಯ ಇರಿ ಅಂದೆ. ನಾನೇನು ಮಾಡಿದೆ, ಸ್ವಲ್ಪ ನುಗ್ಗೋದು ಜಾಸ್ತಿ, ನಾನು ಅಭಿಮಾನಿ ಅಲ್ವಾ, ಯಾವ ಗಲಾಟೆಗೂ ನುಗ್ಗಿ ನುಗ್ಗಿ ಅಭ್ಯಾಸ ಆಗೋಗ್ಬಿಟ್ಟು ಸೀದಾ ಮನೆ ಒಳಗಡೆ ಹಾಲಲ್ಲೇ ನುಗ್ಬಿಟ್ಟೆ.
ಹಾಂ <laughs> ಹಾಂ
ನುಗ್ಗಿದ್ರೆ ತರಕಾರಿ ಬಿಡಿಸ್ಕೊಂಡು ಅಕ್ಕೋರು ಅಲ್ಲಿ ಹಾಲಲ್ಲಿ ಕುಂತಿದ್ರು.
ಹಾಂ
ನನ್ನ ನೋಡಿದ್ರು, ನನ್ನ ಪರಿಚಯ ಇತ್ತಲ್ಲ ಮಖ ಪರಿಚಯ. ಸರಿ ಏನು ಇಲ್ಲಿ ಅಂದರು. ಅದೇ ಅಣ್ಣವರು ಬರೋಕೆ ಹೇಳಿದ್ರು ಅಂದ. ಶಿವಣ್ಣವ್ರು ನೋಡಿದ್ರೆ ಇಲ್ಲ ಅಂತಂದರು. ನಿಮ್ಮನ್ನು ಕೇಳಿದ್ರೆ ನಿಮ್ಮನ್ನೂ ಇಲ್ಲ ಅಂದ್ರು. ತಪ್ಪು ತಿಳ್ಕೊಂಬೇಡ, ಇಲ್ಲಿ ಆಂಧ್ರದ ಕಡೆಯಿಂದೆಲ್ಲ ಅರ್ಧಂಬರ್ಧ ಕನ್ನಡ ಬಂದು ಬಂದು ಆ ಸಹಾಯಗಳು ಕೇಳ್ತಾ ಇರ್ತಾರೆ, ಅದಕ್ಕೆ ನಾವು ಯಾರು ಬಂದರೂ ಇಲ್ಲ ಅನ್ನೋದು ಒಂದು ಹೇಳಿರ್ತೀವಿ. ಇಲ್ಲಿ ಇಲ್ಲಿ ನಮ್ಮ ಅಭಿಮಾನಿಗಳು ಬರಲ್ವಲ್ಲ ಇಲ್ಲಿ ಅನ್ನೋ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೆ ಹಂಗೆ ಅದು ನೀನು ಆ ಆ ಕಡೆಯವ್ರು ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು.
ಹೌದು, ತುಂಬ ತೊಂದರೆ ಕೊಡ್ತಾರೆ ಅಂತ ಕೆಲವ್ರು ಇಲ್ಲ ಅಂತಾರೆ.
ಆಯ್ತು ಅಂದ್ಬಿಟ್ಟು ಆಚೆ ಬಂದರು. ಅಕ್ಕ ಇವರೇ ಎಲ್ಲ ಬಂದಿತ್ತು ಅಂದರು. ಆ ಸಂದರ್ಭದಲ್ಲಿ ನಾನು ಸೀದಾ ಒಳಗೋದ ತಕ್ಷಣ ಅವ್ರಿಗೊಂಥರ ಶಾಕ್ ಆಯಿತು.
ಹಾಂ, ಆಶ್ಚರ್ಯ ಆಯಿತು.
ಇದ್ದಕ್ಕಿದ್ದಾಗ ಅಂದರೆ ಹೇಳೋಗಿದ್ರು, ಸಡನ್ನಾಗಿ ನೋಡಿದ ತಕ್ಷಣ ಅವ್ರಿಗೊಂಥರ ಇದಾಯಿತು. ಅಕ್ಕ ಏನಕ್ಕ ಇವರೆಲ್ಲ ಬಂದಿದ್ದಾರೆ, ಶಿವಣ್ಣ ನೋಡ್ರೆ ಈ ಥರ ಹೇಳ್ತಾರೆ ಅನ್ನೋ, ಅದನ್ನೆಲ್ಲ ತಪ್ಪು ತಿಳ್ಕೊಂಬೇಡ, ಬೇರೆ ಏನೋ ವಿಷಯ ಇದೆ, ಅರ್ಧಂಬರ್ಧ ಕನ್ನಡದವರೆಲ್ಲ ಬಂದು ಇಲ್ಲಿ ನಮಗೆ ತೊಂದರೆ ಕೊಡ್ತಾಯಿದ್ರು, ಹಾಗೆ ನಾವು ಯಾರು ಬಂದರೂ ಇಲ್ಲ ಅನ್ನೋದು ಒಂದು, ಯಾಕಂದ್ರೆ ಇದು ಬೆಂಗಳೂರಲ್ವಲ್ಲ, ಇಲ್ಲಿ ಅದಕ್ಕೆ ಈ ಥರ ಇದೆ.
ಹಾಂ ಹಾಂ ಇಲ್ಲ ಅಂತ. ಹೌದೌದು.
ಸರಿ ಆಯ್ತಕ್ಕ ಎಲ್ಲ ಬಂದಿದ್ದಾರೆ ಅಂದರೆ ತಕ್ಷಣ ಎದ್ದು ಬಂದರು. ತರಕಾರಿ ಬಿಚ್ಚೋದು ಅಲ್ಲೇ ಬಿಟ್ಟು ಬಂದು ಇವರೆಲ್ಲ ಪರಿಚಯ ಮಾಡಿಸ್ದೆ. ಇವರೇ ನಾವು ಅಣ್ಣವ್ರು ಹೇಳಿದ್ದು. ಸರಿ ಆಯಿತು ಹೇಳ್ಬಿಟ್ಟು ಹೋದ್ರು. ಬೆಳಗ್ಗೆ ಉದಯಶಂಕರ್ ಮನೆಗೆ ಹೋಗುವಾಗ ಇನ್ನೇನು ಊಟಕ್ಕೆ ಬರೋ ಟೈಮ್ ಅವರು, ಆಗಲೇ ಒಂದು ಗಂಟೆ ಆಗಿತ್ತು ನಾವು ಅವ್ರ ಮನೆಗೆ ಹೋಗುವಾಗ.
ಹ್ಞೂ
ಅವ್ರದ್ದು ಎಲ್ಲೋದ್ರು ಒಂದರಿಂದ ಒಂದೂವರೆ ಕರೆಕ್ಟು, ಎಲ್ಲೇ ಇರಲಿ, ಕಾ ಶೂಟಿಂಗ್ ಇದ್ರು ಅಂದರೆ ಶೂಟಿಂಗ್ ಇಲ್ಲದಿದ್ರು ಟೈಮ್ ಟು ಟೈಮ್ ಊಟದ ತಿಂಡಿ ವಿಷಯದಲ್ಲಿ ಅವರು
ಹಾಂ, ಮನೆ ಊಟಕ್ಕೆ. ಹಾಂ, ಶೂಟಿಂಗ್ ಇಲ್ಲ ಅಂದರೆ ಮನೆ ಊಟ. ಹ್ಞೂ ಇಲ್ಲ, ಶೂಟಿಂಗ್ ಇದ್ರೆ ಶೂಟಿಂಗ್ ಜಾಗದಲ್ಲಿ ಊಟ, ಇಲ್ಲ ಅಂದರೆ ಮನೇಲಿ.
ಅಲ್ಲಿ ಊಟ, ಇಲ್ಲನೇ ಮನೆಗೆ ಬರ್ತಾರೆ ಸೀದಾ ಮನೆಗೆ ಒಂದೂವರೆ ಊಟ. ಇನ್ನೇನು ಚೇರ್ ಹಾಕಿ ಕುಂಡಿಸ್ಬೇಕು ಅಷ್ಟೊತ್ತಿಗೆ ತಕ್ಕ ಕಾರ್ ಬಂತು.
ಹಾಂ
ಶಂಕರ್ ನಾಗವರು ಹಿಡಿದ್ರು. ಅವರು ಅವ್ರು ಇನ್ನೂ ಒಂದು ಎಕ್ಸ್ಟ್ರಾ ಒಬ್ಬ ಕಲಾವಿದನ್ ನೋಡ್ದಂಗೆ ಆಯಿತು.
ಹಾಂ
ಆವಾಗ ಸರಿ ಅಂದ್ಬಿಟ್ಟು ಸೀದಾ ಅವರು ಹೊರಟರು. ಅಣ್ಣವರು ಕರೆಸ್ಬಿಟ್ಟು ಮ್ಯಾನೇಜರ್ನ ಇವರೆಲ್ಲ ಚೇರ್ ಹಾಕೊಂಡ್ಬಿಟ್ಟು ಎಲ್ಲ ಕುಣಿಸ್ಬಿಟ್ಟು, ಅಣ್ಣವ್ರದ್ದು ಇದು ಮನೆ ಅಂದರೆ ಆ ಕಾಂಪೌಂಡ್ ಕಾರ್ನರಲ್ಲಿ ಒಂದು ಟೀ ಅಂಗಡಿ ಇದೆ.
ಹ್ಞೂ ಹ್ಞೂ
ಯಾರೇ ಅಲ್ಲಿ ಅತಿಥಿಗಳು ಜಾಸ್ತಿ ಜನ ಬಂದರೆ ಅಲ್ಲಿಂದ ಟೀ ತರಿಸ್ಕೊಡೋರು.
ಹಾಂ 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 ಹಾಂ
ಸರಿ ಅಂದ್ಬಿಟ್ಟು ಹೋಗಿ ನಾರಾಯಣ್ ಟೀ ತೊಗೊಂಬನ್ನಿ ಅಂದರು. ಸರಿ ಅಲ್ಲಿ ಹೋಗ್ಬಿಟ್ಟು ಅವರೆಲ್ಲ ಟೀ ತೊಗೊಂಡು ಬಂದರು. ಇವರು ಇಂಜಿನಿಯರು ಏನು ಅಣ್ಣವರು ದೊಡ್ಡ ಇದರಲ್ಲಿದ್ದಾರೆ, ನಮಗೆ ಕಾಕಾ ಹೋಟ್ಲು ಟೀ ತರಿಸ್ಕೊಡ್ತಾ ಇದ್ದಾರೆ ಅಂತ ಅವ್ರ ಮನಸ್ಸೊಳಗಡೆ ಲೆಕ್ಕ ಹಾಕೋದನ್ನ ಗೊತ್ತಾಗ್ಬಿಡ್ತು.
ಹಾಂ ಹಾಂ ಹಾಂ
ಸರಿ ಅಂದ್ಬಿಟ್ಟು ನನಗೆ ಗೊತ್ತಾಯ್ತು, ಅವ್ರ ಮುಖ ನೋಡಿದಾಗ ಈ ಥರ ಇತ್ತು. ಆಗ ಒಂದು ನಿಮಿಷ ಏನು ಮಾಡಿದ್ರು ಇವರು, ಎಲ್ಲರೂ ಕುಣಿಸ್ಬಿಟ್ಟು ಇವರು ಚೇರ್ ಹಾಕೊಂಡು ಕುಂತು ಆ ಟೀನ ಅವ್ರು ಕುಡಿಯೋದಲ್ದಿರ ಇವರು ಕುಡಿದ್ರು.
ಹಾಂ ಹಾಂ ಓಹೋ ಹೋ ಹೋ ಯಾರವರು?
ಭೇದ ಭಾವ ಮಾಡಿಲ್ಲ ಅಲ್ಲಿ.
ಅದೇ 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 ಹಾಂ
ಯಾಕಂದರೆ ಗೆಸ್ಟ್ಗಳು ತಕ್ಷಣ ಬಂದರೆ ಮನೆ ಒಳಗಡೆ ಇನ್ನು ಇವಾಗ ನಾರ್ಮಲ್ ಮನೆಗಳಲ್ಲೇ ಹಾಲಿರಲ್ಲ, ಇವ್ರು ಯಾವಾಗ ಯಾವಾಗ ಬರ್ತಾ ಇರ್ತಾರೆ, ಅಲ್ಲೊಂದು ಫಿಕ್ಸ್ ಇದು ಮಾಡಿರ್ತಾರೆ, ತರಿಸಿದ್ರು ಕೊಟ್ಟರು.
ಹೌದು, ಯಾವಾಗ ಏನೋ. ಹೌದು ಹೌದು.
ಅದನ್ನು ತಪ್ಪು ತಿಳ್ಕೊಳ್ಳೋದಲ್ಲ. ಬಟ್ ಏನಂದ್ರೆ ರಾಜ್ಕುಮಾರ್ ಲೆವೆಲಲ್ಲಿ ಬೇರೆ ಥರ ಇವರು ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಬಟ್ ಅವರು ಎಲ್ಲಕ್ಕೂ ಸಮಾನತೆಯಲ್ಲಿ ಅವ್ರ ಜೊತೆ ಇವರು ಕುಡಿದ್ರಲ್ಲ, ಆವಾಗ ಅವ್ರಿಗೆ ಏನು ಮನಸ್ಸಲ್ಲಿ ಬಂದ ಅದು ಒಟ್ಟು
ಅವ್ರಿಗೆ ಅಣ್ಣವರು ಭೇದ ಭಾವ ಮಾಡ್ತಾ ಇರಲಿಲ್ಲ.
ಭೇದನೇ ಇಲ್ಲ ಅವ್ರಿಗೆ.
ಹಾಗಾಗಿ ಇವರು ಆ ಟೀ ಕುಡಿದ್ಮೇಲೆ,
ಇವ್ರಿಗೆ ಬಂದ್ಬಿಡತ್ತೆ, ಅಲ್ಲಿಂದ ನಾವು ಇಲ್ಲಿ ಬಂದಿದ್ವಲ್ಲ, ನೀವು ಕಾಕಾ ಹೋಟ್ಲು ಟೀ ತರ್ಸ ಅನ್ನೋದು ಒಂದು ಇರುತ್ತೆ. ಅದು ಅಣ್ಣವರೇ ಟೀ ಕುಡಿದ ತಕ್ಷಣ ಅವರೇ ಕುಡಿದ್ಮೇಲೆ ನಮ್ದು ಏನಿದೆ ಅಂದ್ಕೊಂಡು ಅಲ್ಲಿ ಅವ್ರಿಗೆ ಫೀಲಿಂಗ್ ಇದಾಯಿತು.
ಅಣ್ಣವರೇ ಟೀ ಕುಡಿದ್ಮೇಲೆ ಇವರು ಕುಡಿಲೇಬೇಕು. <laughs> ಹೌದು ಮತ್ತೆ.
ಆಮೇಲೆ ಎಲ್ಲರೂ ಚೆನ್ನಾಗಿ ಫೋಟೋ ಗಿಟೋ ಎಲ್ಲ ತೆಗ್ಸ್ಕೊಂಡ್ರು.
ಹಾಂ.
ಫೋಟೋ ಎಲ್ಲ ತೆಗ್ಸ್ಕೊಂಡಾದ್ಮೇಲೆ ಮೇಲ್ಗಡೆ ಮಾಡಿ ಮೇಲೆ ಹೋಗಿ ನಾರಾಯಣ್ ಎಲ್ಲ ಮನೆ ತೋರ್ಸ್ಕೊಂಬನ್ನಿ ಅಂತಂದರು. ಒಳಗಡೆ ಹೋದ್ರೆ ಸ್ವರ್ಗ, ಮೇಲ್ಗಡೆ ಮಾಡಿ ಮೇಲೆ ತೋರ್ಸೋಕೆ ಹೇಳಿದ್ರು.
ಓ, ನಿಮಗೆ ಅವ್ರಿಗೆ ಮನೆ ತೋರ್ಸಕ್ಕೆ ಕೇಳಿದ್ರು. ಹಾಂ
ಸೀದಾ ಮಾಡಿ ಮೇಲೆ ಹೋದರೆ ನಾಲ್ಕು ರೂಮಲ್ಲೂ ಏನು ಎರಡು ಕಣ್ಣು ಸಾಲದು ಅಷ್ಟು ಶೀಲ್ಡ್ಗಳು, ಅವ್ರಿಗೆ ಬಂದಿರೋ ಪ್ರಶಸ್ತಿಗಳು ನೋಡ್ತಾ ಇದ್ರೆ ಅದು ಎರಡು ಅವರ್ ಅಲ್ಲೇ ಆಗೋಗ್ಬಿಡುತ್ತೆ.
ಹ್ಞೂ ಹಾಂ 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 ಹಾಂ
ನಾವು ಇನ್ನೇನು ತಪ್ಪು ತಿಳ್ಕೊಂತಾರೆ, ಇವ್ರು ಬೇರೆ ವಾಪಸ್ ಹೋಗ್ಬೇಕಲ್ಲ, ಫ್ಲೈಟ್ ಟಿಕೆಟು ರಿಟರ್ನ್ ಟಿಕೆಟ್ ಮಾಡಿಸಿತ್ತು.
ಹಾಂ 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 ಹೌದು ಹೌದು. ಹಾಂ.
ಸರಿ ಅಂದ್ಬಿಟ್ಟು ಸ್ವಲ್ಪ ನೋಡ್ಬಿಟ್ಟು ಎಲ್ಲ ತುಂಬ ಫೋಟೋಗಳು ತೆಗೆಸ್ಕೊಂಡ್ರು.
ಆಮೇಲೆ ಫೋಟೋ ಹಿಡಿಸ್ಕೊಂಡ್ರಾ ಅವ್ರ ಜೊತೆ?
ಫೋಟೋ ಇಂಜಿನಿಯರು ಸರ್ ಸ್ವರ್ಗ ಸಿಗ್ದಂಗೆ ಆಗೋಯ್ತು, ನಮ್ಮ ಜೀವಮಾನ ಇರೋವರೆಗೂ ನಿಮ್ಮನ್ನು ಮರೆಯಲ್ಲ, ಅಣ್ಣವ್ರನ್ನ ಈ ಥರ ನೋಡೋಕ್ಕೆ ನಾನು ಇಷ್ಟಪಟ್ಟಿದ್ದು.
ಅವ್ರೇನಂದ್ರು ಇಂಜಿನಿಯರು? ಹಾಂ ಹಾಂ ಹಾಂ.
ಅಲ್ಲೇನಂದರೆ ಹಿಂಗೆ ಮಾತಾಡ್ತಾ ಇದ್ರೆ ಅದು ನೂರು ನೂರು ಜನ ನುಗ್ತಾ ಇರ್ತಾರೆ ಅಲ್ಲಿ. ಅದಕ್ಕೆ ನಾನು ಸರ್ ಇದು ಕೇಳಿದ್ದು ಅಷ್ಟೇ. ನಾವು ಇಲ್ಲಾಂದರೆ ನಾವು ಯಾಕಂದರೆ ದೇವ್ರು ನೋಡ್ದಂಗೆ ಆಯ್ತು ನಮಗೆ.
ಆಮೇಲೆ ಆಮೇಲೆ ಅಣ್ಣವ್ರ ಜೊತೆ ಫೋಟೋ ಹಿಡಿಸ್ಕೊಳ್ಳೋಂಥ ಸಂಖ್ಯೆ ಚೆನ್ನೈಗೆ, ಬೆಂಗಳೂರಿಂದ ಚೆನ್ನೈಗೆ ಹೋಗೋರ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು.
ಹೌದು
ಬಸ್ ಬಸ್ ಮಾಡ್ಕೊಂಡು ಹೋಗ್ತಾ ಇದ್ರಂತೆ. ನಮ್ಮ ಹಿರಿಯರೆಲ್ಲ ಹೇಳೋರು, ನಾವು ಬಸ್ ಮಾಡಿಕೊಂಡು ಚೆನ್ನೈ ಪ್ರವಾಸ ಅಂತ ಹೋದರೆ ಮೊದಲು ಅಣ್ಣವ್ರ ಮನೆ, ಅದಾದಮೇಲೆ ಅಲ್ಲಿರೋಂಥ ಸಮುದ್ರಗಳು ನೋಡೋಕೆ ಹೋಗ್ತಾ ಇದ್ವಿ, ಮತ್ತೊಂದು ಮತ್ತೊಂದು ನೋಡ್ತಾ ಇದ್ವಿ.
ಹೌದೌದು. ಹ್ಞೂ ಗೋಲ್ಡನ್ ಬೀಚ್ ಅದೆಲ್ಲ ಹೋಗ್ತದೆ.
ಮೊದಲ ಆದ್ಯತೆಯೇ ನಮಗೆ ಅಣ್ಣವ್ರ ಮನೆ.
ಹೌದು,
ಇಲ್ಲಿಂದ ಬಸ್ ಮಾಡ್ಕೊಂಡು ಹೋದಂಥ ಪ್ರವಾಸಿಗರು, ಅಂದರೆ ಅಭಿಮಾನಿಗಳು, ಪ್ರವಾಸಿಗರು ಹೇಳೋರು ಅಂತ ಹೇಳ್ತಾ ಇದ್ರು.
ಅಲ್ಲ ಅಣ್ಣವ್ರು ಇರೋದಕ್ಕೆ ಮಡ್ರಾಸ್ಗೆ ಹೋಗಿ ನೋಡೋರು, ಮದ್ರಾಸ್ಗಂತ ಹೋಗ್ತಿರ್ಲಿಲ್ಲ ಅವರು.
ಆಮೇಲೆ ಅಣ್ಣವ್ರು ಇದ್ದಾಗ ಅವರೆಲ್ರಿಗೂ ಉಪಚಾರ ಮಾಡಿ ಫೋಟೋ ಹಿಡಿಸಿ ನಗ್ನಗ್ತಾ ಕಳಿಸೋರಂತೆ.
ಹ್ಞೂ ಹೌದೌದು.
ಯಾವೊಬ್ಬ ನಟ ಕೂಡ ಇಂಥ ಸಂದರ್ಭದಲ್ಲಿ ಮಾಡಲ್ಲ. ನಾವು ನೋಡ್ತಾ ಇದ್ದೀವಲ್ಲ ಇತ್ತೀಚಿನ ಸೆಲೆಬ್ರಿಟಿಗಳ ಚಲನವಲನ, ಕಾರ್ಯಾಚರಣೆ ಮತ್ತು ಅವ್ರ ಮುಂಗೋಪುಗಳು, ಮನೇಲಿದ್ದರೂ ಕೂಡ ಇಲ್ಲದೆ ಇಲ್ಲ ಅನ್ನೋಂಥದ್ದು, ಅದು ಯಾವತ್ತೂ ಅಣ್ಣವರು ಮಾಡಿದ್ದೇ ಇಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ನಮಗೂ ನನಗೆ ತಿಳಿದಂಗೂ ಅಷ್ಟೇ, ಮತ್ತು ನಮ್ಮ ಹಿರಿಯರು ಹೇಳ್ಕೊಂಡ್ ಬಂದಿದ್ದು ಅಷ್ಟೇ.
ಹ್ಞೂ ಹ್ಞೂ
ನಿಮ್ಮ ಒಂದು ಅಭಿಪ್ರಾಯನೂ ಅದೇ ಆಗಿತ್ತು.
ಹ್ಞೂ
ಆಮೇಲೆ ಜನಾರ್ದನ್ ಅವರೇ, ನಿಮಗೆ ಇನ್ನೊಂದು ನಾನು ಕೇಳಬೇಕು.
ಒಂದು ನಲ್ವತ್ತು ವರ್ಷ ಅಣ್ಣವ್ರ ಜೊತೆ ಒಡನಾಟ ಮಾಡಿದ್ದೀರಲ್ಲ, ಅಣ್ಣವರು ನಿಮ್ಮನ್ನು ಗುರುತಿಸೋದಕ್ಕೆ ಯಾವಾಗ ಪ್ರಾರಂಭ ಮಾಡಿದ್ರು?
ಹ್ಞೂ ತುಂಬಾನೇ ತುಂಬಾನೇ ಗುರು ಹ್ಞೂ
ಅಲ್ಲ, ತುಂಬಾನೇ ಅಂದರೆ ಬನ್ನಿ ಜನಾರ್ದನ್ ಅನ್ನೋಂಥ ಒಂದು ಕರಿಯಂಥದ್ದು ಅದು ಯಾವಾಗ ಮಾಡಿದ್ರು ಪ್ರಾರಂಭ ಮಾಡಿದ್ರು?
ಅದು <clears throat> ಅದೇ ಅನುರಾಗ ಆಗಿತ್ತು ಶೂಟಿಂಗ್ ಟೈಮಲ್ಲಿ ಜೊತೆಗೆ ಇದ್ನಲ್ಲ, ಅವಾಗ ಏನಾಗುತ್ತೋ ಅವ್ರಿಗೆ ಒಂಥರ ಕ್ಲೋಸ್ ಹತ್ರ ಹತ್ರ ಆಗೋಗ್ಬಿಟ್ಟೆ. ಒಂದು ಅವರು ಯಾವಾಗೂ ನಾವು ಕಾಣಿಸ್ಕೊಳ್ದಾರೆ ಅವರೇ ಕೇಳೋರು, ಎಲ್ಲಿ ಬಿಡೋದವ್ರು ಬಂದಿಲ್ಲ ಅನ್ನೋದು ಒಂದು ಅವ್ರಿಗೆ ಒಂದು ಇದು ಬಂತು.
ನಾವು ಬೀಡ ಜನಾರ್ದನ್ ಎಲ್ಲಿ ಕಾಣಲಿಲ್ಲ ಅನ್ನೋಂಥದ್ದು.
ಬೀಡ ಜನ ಕಾರಣ ಎರಡು ದಿನ ಬ ಶೂಟಿಂಗ್ ಸ್ಪಾಟಲ್ಲಿ ಯಾವಾಗೂ ಇರೋರು, ಎರಡು ಮೂರು ದಿನ ಬಂದಿಲ್ಲ ಅಂದರೆ ಎಲ್ಲಿ ಅವರು ಅನ್ನೋದು ಕೇಳೋರು.
ಹಾಂ ಹಾಂ.
ಆವಾಗ ಅವ್ರು ಯಾವಾಗ ಹಂಗೆ ಕೇಳ್ತಾರೋ, ನಾನು ಏನೇ ಕೆಲಸ ಇರಲಿ ಕಾರ್ಯ ಇರಲಿ, ಅವ್ರು ಬಂದಾಗ ಅದನ್ನು ಬಿಟ್ಬಿಟ್ಟು ಆ ಟೈಮ್ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಶೂಟಿಂಗ್ ಸ್ಪಾಟ್ಗೆ ಹೋದರೆ ಸಂಜೆ ಐದು ಏಳು ಗಂಟೆವರೆಗೂ ಅಲ್ಲಿ ಜೊತೆಯಲ್ಲೇ ಇದ್ದು ಆಮೇಲೆ ಮನೆಗೆ ಬರ್ತಾಯಿದ್ದೆ.
ಆಮೇಲೆ ಜನಾರ್ದನ್ ಅವರೇ, ನಾನು ಇನ್ನೊಂದು ಕೇಳ್ಪಟ್ಟೆ, ಅದು ನನಗೂ ಒಂಥರ ರೋಮಾಂಚನ ಆಗೋಯ್ತು. ಏನಂದರೆ ಅಣ್ಣವ್ರ ತಾಯಿಯವರು ತೀರ್ಕೊಂಡ್ಬಿಡ್ತಾರಂತೆ.
ಹ್ಞೂ
ಆ ಚಳಿನಲ್ಲಿ ಎಲ್ಲ ಮಳೆಗಾಲ ಸಂದರ್ಭ ಅನ್ಸುತ್ತದು, ಎಲ್ಲ ಅಭಿಮಾನಿಗಳು ಇರ್ತಾರೆ.
ಹೌದು. ಹ್ಞೂ
ವಿಶೇಷವಾಗಿ ನಿಮಗೆ ಅಣ್ಣವರು ಬಂದು ಹೆಗಲ ಮೇಲೆ ಕೈ ಹಾಕೊಂಡು ಮಾತಾಡ್ಸಿಸಿ ನಿಮಗೆ ಸ್ವಾಂತನ ಹೇಳಿದ್ರಂತೆ, ಹೌದಾ?
ಹೌದು ಹೌದು. ಅದು ಅವತ್ತು ತಾಯಿಯವರು ತೀರ್ಕೊಂಡಾಗ ನಮ್ಮ ಸಾರಾ ಗೋವಿಂದರು, ಗುರುಪ್ರಸಾದ್, ಮೋಹನ್, ತುಂಬ ಜನ, ಮುತ್ತೂರು, ಶಿವಶಂಕರು, ಮಣ್ಣಿನ ಮಗ ರಾಜ್ಕುಮಾರ್ ಸಹ ಎಲ್ಲರೂ ಪ್ರತಿಯೊಬ್ಬರು ಕುಂತಿದ್ವಿ.
ಮುತ್ತು ಕುಳ್ಳಶಾಂತ
ಯಾಕಂದರೆ ಸ ತ ಅಲ್ಲಿ ಅರಮನೆ, ಇದು ಸದಾಶಿವನಗರ ಮನೆ, ಇವತ್ತಿನ ಮನೆಯಲ್ಲಿ ಇದ್ದಾಗ ಈಗ ಈಗಿನ ಮನೆ ಅದು ಹೊಡೆದಾಕಿದ್ದಾರೆ.
ಎಲ್ಲಿ ಎಲ್ಲಿ ಇವತ್ತಿನ ಮನೆಯಲ್ಲೇ?
ಮೊದಲು ಹಳೆ ಮನೆಯಲ್ಲಿ ಅಲ್ಲಿ ಇದು ಮಾಡಿದಾಗ ಸರಿ ಅಂದ್ಬಿಟ್ಟು ಎಲ್ಲರೂ ಇದು ಮಾಡ್ತಾಯಿದ್ರು. ಆ ಸಮಯದಲ್ಲಿ ನಾವೆಲ್ಲ ಕುಂತ್ಕೊಂಡು ನನಗೆ ಸ್ವಲ್ಪ ಚಳಿನೂ ಆಗ್ತಾಯಿತ್ತು ನನಗೆ ಸ್ವಲ್ಪ.
ಹಾಂ,
ಆವಾಗ ಒಂದು ರೌಂಡ್ ಬಂದರು, ಒಂದು ಮಫ್ಲರ್ ಹಾಕ್ಕೊಂಡು ಅವರು ಒಂದು ರೌಂಡ್ ಹಿಂಗೆ ಬಂದರು.
ಬೆಳಗಿನ ಜಾವನ?
ಬ ಹತ್ತತ್ರ ಒಂದು ಮಧ್ಯದ ರಾತ್ರಿ ಎರಡು ಗಂಟೆ ಎರಡು ಗಂಟೆಗೆ ಒಂದು ರೌಂಡ್ ಬಂದರು.
ಓ, ಮಧ್ಯರಾತ್ರಿ.
ಬಂದಾಗ ಸ್ವಲ್ಪ ಅಲ್ಲೆಲ್ಲ ಕುಂತಿದ್ದಾರೆ, ನನ್ನನ್ನೇ ಬಂದು ಹೆಗಲ ಮೇಲೆ ಕೇಳ್ಕೊಂಡು ಶಾಲ್ಗಿಲ್ ಕೊಡ್ಲಾ ಅಂದರು.
ಹಾಂ ಹಾಂ.
ನನಗೊಂಥರ ಏನು ನಾನು ಏನಪ್ಪ ನಾನು ಇವ್ರು ನನ್ನ ಋಣ ಏನು ಅನ್ನೋದು ಗೊತ್ತಿಲ್ಲ. ಸದ್ಯ ಹಿಂಗೆ ಅಂದ್ಬಿಟ್ಟು ಬೇಡಣ ಅಂದೆ, ಸೀದಾ ಹೋದರು. ಹೋದ ತಕ್ಷಣ ಹುಡುಗರೆಲ್ಲ ಸೇರಿಕೊಂಡು, ನನ್ನ ಮಗನೇ ನೀನು ಏನೋ ವಶೀಕರಣ ಮಾಡಿಸ್ಕೊಂಡಿದ್ಯಾ, ಇಷ್ಟೆಲ್ಲ ಕುಂತಿದ್ದೀವಿ, ನೀನು ಯಾಕೆ ಬಂದು ನಿನಗೆ ಕೇಳಬೇಕು ಅವರು, ಏನೋ ಮಾಡಿಬಿಟ್ಟಿದ್ಯಾ ಅಣ್ಣವ್ರಿಗೆ ಅಂದ. ಅದೆಲ್ಲ ಏನಿಲ್ಲಪ್ಪ, ಒಂದು ಅಭಿಮಾನ ಅಷ್ಟೇ ಅಂದು ನನಗೆ ಸಂತೋಷ ಆಯ್ತು ಅದು ಬಂದು ಕೇಳಿದಾಗ.
ಆಮೇಲೆ
ಅದಾದ್ಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ನಾಲ್ಕು ಗಂಟೆ ಜಾವ ಮತ್ತೆ ಅವರು ತಾಯಿಯವ್ರು ತೀರಿದ್ರು, ಅವರ ಸಮಾಧಾನಕ್ಕೆ ಯೋಗ ಮಾಡಿದ್ರು.
ಹ್ಞೂ ಹ್ಞೂ ಬೆಳಗಿನ ಜಾವ ಯೋಗ ಮಾಡಿದ್ರು ಆವತ್ತು ತಾಯಿಯವರು ತೀರ್ಕೊಂಡಾಗ.
ನಮ್ಮ ನಾವು ನೋಡ್ತಾ ಇದ್ದೀವಿ ಅಲ್ಲೇ ಬೆಳಗಿನ ಜಾವನೇ ನಾಲ್ಕು ಗಂಟೆಗೆ. ಹೌದು, ಅವತ್ತು ನಮ್ಮ ಕಣ್ಣು ಮುಂದೆನೇ ಯೋಗ ಮಾಡಿದ್ರು. ಯೋಗ ಮಾಡಿ ಒಂದೊಂದು ಕಾವೇರಿ ಟಾಕೀಸ್ ರೌಂಡು ಯಾವಾಗೂ ಪ್ರತಿ ದಿನ ನಿತ್ಯ ದಿನನಿತ್ಯ ಅವತ್ತು ಕೂಡ ಮಾಡಿದ್ದಾರೆ ಅವರು.
ಓ, ಅದನ್ನು ಆವತ್ತು ಕೂಡ ಮಾಡಿದ್ರಾ? ಎಂಥ ಆಶ್ಚರ್ಯ ಅಪ್ಪ.
ಅಷ್ಟೇ ಅಲ್ಲ, ಕಾ ವೀರಪ್ಪನ ಕಾಡಕ್ಕೆ ಕರ್ಕೊಂಡು ಹೋದಾಗಲೂ ಅಲ್ಲೂ ಕಾಡಿನಲ್ಲಿ ನಾಲ್ಕು ಗಂಟೆಗೆ ಎದ್ದು ಮಾಡಿದ್ದಾರೆ ಅವರು, ಅಲ್ಲೂ ಮಾಡಿದ್ದಾರೆ ಅವರು.
ಓ, ಪ್ರತಿದಿನ.
ಶಿಸ್ತು ಮಾತ್ರ.
ಅಲ್ಲ, ಅದು ಬಿಡಿ, ಇವಾಗ ಅವ್ರ ತಾಯಿಯವ್ರು ತೀರ್ಕೊಂಡಿದ್ದಾರೆ ಅನ್ನೋಂಥ ನೋವಲ್ಲಿ ಕೂಡ ಅವರು ಅವರ ದಿನಚರಿನ ಮಾಡಿದ್ದಾರೆ ಅಂದರೆ ಅದ್ಭುತ ಅದು.
ಹ್ಞೂ ಅನ್ನ ಇಲ್ಲ ಅವರಲ್ಲಿ ಇರೋ ನೋವು, ಆ ಆ ಯೋಗ ಏನಂದ್ರೆ ಅವರಲ್ಲಿರೋ ನೋವನ್ನ ಹೋಗ್ಸತ್ತದು.
ಓಹೋ ಹೋ ಹೋ, ಮೆಡಿಟೇಷನ್, ಹ್ಞೂ, ಏಕಾಗ್ರತೆ.
ಅದೇ ಮೆಡಿಸಿನ್ ಅವ್ರಿಗೆ, ಔಷಧಿ ಅದು ಮೆಡಿಸಿನ್. ಅವರು ಅದನ್ನ ಮಾಡಿದಾಗ ಆ ನೋವೆಲ್ಲ ಅವ್ರ ಕಣ್ಣಲ್ಲಿ ಒಂದು ತೊಟ್ಟು ನೀರು ನಾವು ಕಣ್ ನೋಡಿಲ್ಲ.
ಹಾಂ ಹಾಂ,
ಆ ದುಃಖನ ಒಳಗಡೆ ಇಟ್ಕೊಂಡಿದ್ರು ಅಷ್ಟು ಬೆಳಗ್ಗೆ ತನಕ.
ಅವರು ಭಾವುಕ ಜೀವಿ.
ಯಾವಾಗ ಮಾಡಿದ್ರು ಅದಾದಮೇಲೆ ಅವರು ಸಮಾಧಾನವಾಗಿ ಇದು ಮಾಡಿ ಬಂದಮೇಲೆ ಆಮೇಲೆ ಬಂಗಾರಪ್ಪವ್ರಂತೂ ಬಿಡದಿ ತನಕನೂ, ಆವಾಗ ಮುಖ್ಯಮಂತ್ರಿ ಆಗಿದ್ದರು, ಬಿಡದಿ ತನಕನೂ ಟ್ರಾಫಿಕ್ ಒಂದು ಚೂರು ಒಬ್ಬ ಹಿಂಗೆ ದಾಟ್ಬ ದಾಟಬಾರ್ದು ಅಷ್ಟು ದೂರನೂ ಕೊಟ್ಟರು.
ಅವರು ಮುಖ್ಯಮಂತ್ರಿ ಆಗಿದ್ದರು. ಝೀರೋ ಟ್ರಾಫಿಕ್, ಝೀರೋ ಟ್ರಾಫಿಕ್.
ಆಮೇಲೆ ಫುಲ್ಲು ಗಂಧದ್ದು ಮರದಲ್ಲೇ ತಗೊಂಡು ಅದ್ರ ಮೇಲೆ ಇದ್ಕೊಂಡು ಕರ್ಕೊಂಡು ಹೋದ್ವಿ.
ಹಾಂ, ಓಹೋ,
ಎಲ್ಲ ಒಂದು ಮೂವತ್ತು ಕಾರ್ ಮೇಲೆ ಇತ್ತು ಯೂನಿಟ್ ಗಾಡಿ ಪ್ರತಿಯೊಂದು ಹೋದ್ವಿ.
ಹ್ಞೂ ಹ್ಞೂ,
ಹೋದಾಗ ಅಲ್ಲೋಗಿ ಕೆರೆ ಬಳಿನಲ್ಲಿ ಒಂದು ಇದು ತೆಗೆದು ಬಿಡದಿ ತೋಟದಲ್ಲಿ ಒಂದು ಗೋಡೆನಲ್ಲಿ ಹೋಲ್ ಮಾಡಿ ಈ ಒಂದು ಋಷಿ ಥರ ಅಮ್ಮನವ್ರನ್ನ ತಾಯಿಯವ್ರನ್ನ ಕುಣಿಸಿ ಚಕ್ಕಮಟ್ಟೆ ಹಾಕಿ ಈ ತಪಸ್ಸು ಮಾಡೋ ಥರ ಕುಣಿಸಿ ವಿಭೂತಿ ಹಚ್ಚಿ ಆ ಟೈಮಲ್ಲಿ ಇನ್ನೇನು ಮಣ್ಣು ತಲುಪೋ ಟೈಮಲ್ಲಿ ಮಕ್ಳು ಯಾರು ಜೊತೆಯಲ್ಲಿ ಇರಲಿಲ್ಲ, ಅಲ್ಲೆಲ್ಲ ಸ್ವಲ್ಪ ದೂರದಲ್ಲಿ ಇದ್ದರು ಅವರು.
ಬಿಡದಿ ತೋಟ. ಹ್ಞೂ, ಓ ಓ ಓ, ತಪಸ್ಸು ಮಾಡೋ ಥರ. ಹಾಂ ಹಾಂ ಹಾಂ, ಮಕ್ಕಳು ಮೊಮ್ಮಕ್ಕಳೆಲ್ಲ.
ಅವಾಗ ಇವರು ಪುರೋಹಿತರು ಹಾಕಿ ಅಂದ್ರಲ್ಲ, ಇವ್ರಿಗೆ ಕೊಡಬೇಕಾದ್ರೆ ಎಲ್ಲಿ ಆ ಮಗನ ಋಣ ನನಗೆ ಮೂರಡಿ ಮಣ್ಣು ತೆಗೆದು ಅಣ್ಣವ್ರ ಕೈ ಕೊಟ್ಟೆ.
ಹ್ಞೂ,
ಆ ಮೂರಡಿ ಮಣ್ಣು ಹಾಕಿದ್ರು. ನಾನು ಸಾಯೋ ತನಕ ಮರೆಯೋಕ್ಕಾಗಲ್ಲ ಈ ದೃಶ್ಯ ಮಾತ್ರ.
ಏನು ನೀವು ಅಣ್ಣವ್ರಿಗೆ ಮಣ್ಣು ಕೊಟ್ಟಿದ್ದೀರಾ ಅಂದರೆ ಅವ್ರ ತಾಯಿಯವ್ರಿಗೆ ಹಾಕೋಕ್ಕೆ?
ಮಣ್ಣು ಕೈ ಕೊಟ್ಟೆ ತಾಯಿಯವ್ರಿಗೆ, ಅವ್ರು ಫಸ್ಟ್ ಹಾಕ್ಬೇಕಲ್ಲ, ಮಗ ಅಲ್ವಾ.
ಓ, ಪುರೋಹಿತರು ಹೇಳು.
ಪುರೋಹಿತರು ಮೂರಡಿ ಮಣ್ಣು ಕೊಡಿ ಅಂದರು.
ಮೂರು ಇಡಿ ಮೂರು ಇಡಿ.
ಮೂರಿಡಿ ಒಂದೊಂದು ಸತಿ ಮೂರು ಒಂದೊಂದು ಇಡೀ ಮೂರು ಸತಿ ಕೊಟ್ಟೆ.
ಹಾಂ ಹಾಂ
ಮೂರು ಸತಿ ಅವ್ರ ತಾಯಿ ಮೇಲೆ ಹಾಕಿದ್ರು.
ಹಾಂ,
ಬಂದು ಈಚೆ ಬಂದರು. ಮಿಗ್ದವರೆಲ್ಲ ಅದನ್ನ ಗುಂಡಿ ತುಂಬಿ ಬಂದರು.
ಅಂದರೆ ನೀವು ನಿಮ್ಮ ಕೈಯಾರ ಕೊಟ್ಟು ಅಣ್ಣವರು ಅದನ್ನು ಹಾಕ್ತಿದ್ದಾರೆ.
ಅದು ನನ್ನ ನನಗೆ ಅವತ್ತು ಅದೇನು ಪುಣ್ಯ ಮಾಡಿದ್ನೋ ಅದೇನು ತಪಸ್ಸು ಮಾಡಿದ್ನೋ ಗೊತ್ತಿಲ್ಲ.
ನಿಜವಾಗ್ಲೂ ಅಲ್ಲ, ನಮಗೆ
ನನಗೆ ಸಿಗತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅಪ್ ಹಾಂ
ಅದು ನಮಗೆ ರೋಮಾಂಚನ. ಯಾವುದೋ ನಿಮ್ಮದು ಪೂರ್ವಜನ್ಮದ ಫಲ ಇರ್ಬೋದು.
ಜನ ಏನೋ ಒಂದು ಫಲ ಇರ್ಬೋದು, ಅದಕ್ಕೋಸ್ಕರ ನನಗೆ ಅವಕಾಶ ಹ್ಞೂ
ಆಮೇಲೆ ಜನಾರ್ದನ್ ಅವರೇ, ಅಮ್ಮವ್ರು ನಿಮಗೆ ಯಾವ ಥರ ಬೈದವ್ರಾ ಈ ವಿಚಾರವಾಗಿ? ಏನೋ ಜಾಸ್ತಿ ಬರ್ತಾ ಇರ್ತೀಯ, ಓಡಾಡ್ತಾ ಇರ್ತೀಯ ಅಂತ ಬೈದವ್ರಾ?
ಓ ಅದೇ ಅದೆಲ್ಲ ಬೈದಿಲ್ಲ. ಅದು ಬೇರೆ ಒಂದು ವಿಷಯದಲ್ಲಿ ಒಂದು ದಿವಸ ಅಂದರು ಅಷ್ಟೇ ಹೊರತು ಅವ್ರು ಯಾವತ್ತೂ ಏನು ಅಂದಿಲ್ಲ.
ಹಾಂ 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 ಹಾಂ,
ಅವ್ರಿಗೆ ಏನಂದರೆ ಎಲ್ಲಿ ಏನು ತೊಂದರೆ ಕೊಡ್ತಾರೋ ಅಣ್ಣವ್ರಿಗೆ ಅನ್ನೋದು ಒಂದು, ಎಲ್ಲರೂ ಯಾರೇ ಬಂದರೂ ಅವ್ರನ್ನ ಎಳೆಯೋದು, ಬಡಿಯೋದು, ಹೆಗಲ ಮೇಲೆ ಕೈ ಹಾಕೋದು ಇದೆಲ್ಲ ಮಾಡ್ತಾರಲ್ಲ, ಅದು ಸ್ವಲ್ಪ ಭಯ ಇರುತ್ತೆ.
ಹ್ಞೂ, ಹಾಂ ಹಾಂ ಹಾಂ
ಅದಕ್ಕೆ ನಾಲ್ಕೈದು ಜನ ಹಿಂದೆ ಇದ್ದೇ ಇರ್ತಾರೆ, ಎಳೆದಾಡ್ತಾರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ.
ಹಾಂ ಹಾಂ. ಆಮೇಲೆ ಜನಾರ್ದನ್ ಅವ್ರನ್ನ ಅಣ್ಣವರ ವಿಚಾರವಾಗಿ ನೀವು ಹೇಳ್ತಾ ಇರ್ತೀರ, ಅದು ಸುಮಾರು ಸಂಚಿಕೆ ಮಾಡ್ಬೇಕನ್ನೋಂಥದ್ದು ನಮಗೂ ಇದೆ. ಆಮೇಲೆ ಕೆಲವೊಂದಷ್ಟೇ ಪ್ರಮುಖವಾದ ವಿಚಾರಗಳನ್ನ ನಾವು ಕೇಳ್ತಾ ಇದ್ದೀವಿ.
ಸರಿ.
ಈ ಅಣ್ಣವ್ರ ವಿಚಾರವಾಗಿ ನಿಮಗೆ ತಿಳಿದಿರೋಂಥದ್ದನ್ನು ಹೇಳಿದ್ದೀರಾ.
ಅಖಿಲ ಕರ್ನಾಟಕ ಸಂಘದಲ್ಲಿ ನೀವೇನಾದ್ರೂ ಪಾತ್ರ ವಹಿಸಿದ್ರ? ಅಣ್ಣವ್ರ ಅಭಿಮಾನಿ ಸಂಘದಲ್ಲಿ ಪಾತ್ರ ವಹಿಸಿ ಇವನ್ ಸಂಘದಲ್ಲಿದ್ದಾನೆ ನಮ್ಮ ಜನಾರ್ದನ ಅನ್ನೋದು ಅಣ್ಣವ್ರಿಗೆ ವಿಚಾರ ಗೊತ್ತಿತ್ತಾ?
ಎಲ್ರಿಗೂ ಗೊತ್ತಿದೆ ಅದು, ಅಣ್ಣವ್ರಿಗೂ ಗೊತ್ತು.
ಅಲ್ಲ, ಅಣ್ಣವ್ರಿಗೆ.
ಅದ್ರ ಆಫೀಸ್ಗೆ ಬಂದಿದ್ರು ಒಂದ್ಸತಿ.
ಎಲ್ಲಿ ಆಫೀಸು?
ಒಂದು ಬರಾಪರೆ ಗಾಂಧಿನಗರದ ಗೋಕುಲ್ ಡೈರಿ ಎದುರುಗಡೆ ಮಾಡಿ ಮೇಲೆ ಒಂದು ಬರ ಬರ ಪರಿಹಾರ ಟೈಮ್ ಅದೂ ಪ್ರತಿ ಚಿಕ್ಕಪೇಟೆಯಿಂದ ಪ್ರತಿಯೊಂದಕ್ಕೂ ಹೋದ್ರಲ್ಲ, ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಸಿ ವಿ ಎಲ್ ಶಾಸ್ತ್ರಿ ಇದ್ದರು, ಅವ್ರ ಅಧ್ಯಕ್ಷರು ಅವರು ಇದ್ದರು, ವೆಂಕಟೇಶ್ ಅವರು ಇದ್ದರು, ಆಮೇಲೆ ಗೋವಿಂದಣ್ಣವ್ರು ಇದ್ದರು.
ಗಾಂಧಿನಗರ. ಹಾಂ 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 ಬರೆಯೋ ಬರ ಪರಿಹಾರಕ್ಕೆ ಅವರು ಅಧ್ಯಕ್ಷರಾಗಿದ್ದರು.
ಅವ್ರ ಆಫೀಸ್ಗೆ ಒಳಗಡೆ ರೂಮಲ್ಲಿ ಹೋಗಿ ಅವ್ರಿಗೆ ಅಲ್ಲೂ ಒಂದು ಒಂದು ಸನ್ಮಾನ ಥರ ಒಂಥರ ಮಾಡಿ ಖುಷಿ ಆಯ್ತು.
ಹ್ಞೂ ಹಾಂ
ಅಷ್ಟು ಚಿಕ್ಕ ರೂಮ್ ಅಂದರೆ ತುಂಬ ಚಿಕ್ಕ ರೂಮು, ಅಲ್ಲಿ ಆ ಮೆಟ್ಲು ಹತ್ಕೊಂಡು ಬಂದಿದ್ದಾರೆ ಅವತ್ತು ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ.
ಹಾಂ ಹಾಂ ಅಂದರೆ ಅವತ್ತು ಕೂಡ ಸಂಘದ ಆ ಸಂಘದ ಕಚೇರಿಗೆ ಇವತ್ತೇನು ಅವ್ರ ಮಕ್ಕಳಿದಾರಲ್ಲ, ಶಿವರಾಜ್ ಕುಮಾರು, ಪುನೀತ್ ಅವರು ಅಷ್ಟೇ, ನಾವು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಅಂತ ಕರೆದಾಗ ಸಂಘ ಸಂಸ್ಥೆ ಅಂತ ಕಚೇರಿಗೆ ಬಂದು ಕೂತ್ಕೊಂಡು ಇದ್ದು ಒಂದು ಹತ್ತು ಹದಿನೈದು ನಿಮಿಷ ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಅಣ್ಣವರಿಂದಲೇ ಬಂದಿರೋವಂಥದ್ದು.
ಹ್ಞೂ ಹಾಂ
ಅಣ್ಣವ್ರು ಆ ಕಾಲದಲ್ಲೂ ಬಂದು ಆ ಕಚೇರಿಗೆ ಕಾಲಿಟ್ಟಿದ್ರ?
ಬಂದು ಹೋಗಿದ್ದಾರೆ.
ಅಖಿಲ ಕರ್ನಾಟಕ ಅಭಿಮಾನಿ ಸಂಘಕ್ಕೆ ಬಂದು ಹೋಗಿದ್ದಾರೆ.
ಹಾಂ ಬಂದು ಹೋಗಿದ್ದಾರೆ. ಆ ಕಚೇರಿಗೆ ಬರೋದೇ ಒಂದು ಅವಕಾಶ ಇತ್ತು, ಆ ಸಂದರ್ಭ ಒದಗಿ ಬಂತು, ಬಂದರು.
ಅದೇ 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 ಹಾಂ ಬರ ಪರಿಹಾರ ನಿಧಿಗೆ.
ಬರಪರ ನಿಧಿಗೆ ಎಲ್ಲ ಕಡೆನೂ ಹೋದಾಗ ಅಲ್ಲಿಗೂ ಬಂದಿದ್ರು.
ಹಾಂ, ನೀವು ಸಂಘಟನೆಯಲ್ಲಿ ಸಕ್ರಿಯಾಗಿರ್ತಿದ್ರ?
ಅವ್ರು ಎಲ್ಲೇ ಕೂಗ್, ನಾನು ಎಲ್ಲೂ ಒಂದು ಕಡೆ ಫೋಟೋಗಾಗಲಿ ಪ್ರತಿಯೊಂದಕ್ಕೂ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಹಾಂ,
ನಮ್ಮಲ್ಲಿ ಏನಾಗಿದೆ, ಯಾರೇ ಒಂದು ಕನ್ನಡದ ಪರವಾಗಿ ಒಂದು ನೀರಿಗಾಗಿರ್ಬೋದು, ಏನಕ್ಕೆ ಆದರೂ ಸರಿ, ನಮಗೊಂದು ವಾಲ್ ಪೋಸ್ಟ್ ನೋಡಿದ ತಕ್ಷಣ ನಮ್ಮನ್ನು ಕರೀದೇ ಇದ್ರು. ಅವಾಗೆಲ್ಲ ಮೊಬೈಲ್ ಇಲ್ಲ, ಫೋನ್ ಇಲ್ಲ, ಫೋನ್ ಇಲ್ಲ, ಏನೂ ಇಲ್ಲ.
ಲಿಥೋ ಲಿಥೋ ವಾಲ್ ಪೋಸ್ಟ್ ಅಂಟಿಸೋರು,
ಒಂದು ಮೆಜೆಸ್ಟಿಕ್ ಕೆ ಜಿ ರೋಡಲ್ಲಿ, ಕೆಂಪೇಗೌಡ ರಸ್ತೆ ರೋಡಲ್ಲಿ ಏನೋ ಅಂಟಿಸ್ಬಿಟ್ರೆ ಅದನ್ನು ಹೋದ ತಕ್ಷಣನೇ ಅಲ್ಲಿ ನಾವು ಕರೆಕ್ಟಾಗಿ, ನಮ್ಮನ್ನು ಯಾರೂ ಕರೀತಾ ಇರಲಿಲ್ಲ, ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ.
ಅಲ್ಲಿಗೆ ಹೋಗ್ಬೇಕು. ಅವಾಗ ಪ್ರಚಾರ ಮಾಧ್ಯಮ ಕಡಿಮೆ ಇತ್ತು, ಸಾಮಾಜಿಕ ಜಾಲತಾಣ ಅಂತೂ ಇರಲೇ ಇಲ್ಲ.
ಕಡಿಮೆ ಇತ್ತು. ಹಾಂ, ಯಾರನ್ನ ಕರಿಬೇಕಾದ್ರೆ ಸೈಕಲಲ್ಲಿ ಹೋಗ್ಬಿಟ್ಟು ನಾವು ಎಲ್ಲರನ್ನೂ ಕರಿಬೇಕಾಯ್ತು.
ಹೌದು, ವಾಲ್ ಪೋಸ್ಟು ಗಾಂಧಿನಗರ ಕೆಂಪೆ ಮೈಸೂರು ಬ್ಯಾಂಕಿಂದ ಹಿಡಿದು ಕೆಂಪೇಗೌಡ ರಸ್ತೆಯಲ್ಲಿ ಅಂಟಿಸಿದ್ರೆ ಅದು ಹೋರಾಟದ ಸೂಚನೆ ಅದು.
ಕೆಂಪೇಗೌಡ ಟಾಕೀಸು ಅಲ್ಲಿ ಸೂಚನೆಗಳು ಅಲ್ಲಿ ಒಂದು ಸತಿ ನೋಡಿದ್ರೆ ದಿನಕ್ಕೆ ಹತ್ತು ಐವತ್ತು ಲಕ್ಷ ಜನ ನೋಡ್ತಾರೆ.
ಹಾಂ ಹ್ಞೂ
ಯಾಕಂದರೆ ಎಲ್ಲ ಊರಿಂದನೂ ಬಂದು ಆ ರೋಡಲ್ಲಿ ಹತ್ತೊಂಬತ್ತು ಥಿಯೇಟ್ರ್ ಇದೆ.
ಹ್ಞೂ
ಒಂದು ಥಿಯೇಟ್ರಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದಕ್ಕೆ ಹೋಗೋರು, ಅಲ್ಲಿ ಪೋಸ್ಟ್ಗಳು ಅಲ್ಲಿ ಲೈನ್ ಆಗಿರೋದು.
ಹಾಂ
ಅದನ್ನ ಅಲ್ಲೇ ಎಷ್ಟೋ ಪಬ್ಲಿಸಿಟಿ ಇವತ್ತಿನ ಇವತ್ತಿಗೂ ಪೇಪರಲ್ಲಿ ಹಾಕ್ರೆ ಅಷ್ಟು ಜನ ನೋಡ್ತಾರೋ ಇಲ್ಲೋ, ಕೆ ಜಿ ರೋಡಲ್ಲಿ ಅಷ್ಟು ಜನ ನೋಡ್ತಾರೆ.
ಅಂದರೆ ನೀವು ನಾನು ಹೇಳ್ ಕೇಳ್ತಾರಂಥ ಪ್ರಶ್ನೆ ಏನಂದರೆ, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದಲ್ಲಿ ನಿಮ್ಮ ಪಾತ್ರ ಏನಿತ್ತು?
ಹ್ಞೂ ನಮ್ಮ ಪಾತ್ರ ನಾನೊಬ್ಬ ಅಭಿಮಾನಿಯಾಗೇ ಇದ್ದೆ ಹೊರತು ನಾನು ಯಾವ ಪೋಸ್ಟು ತೊಗೊಂಡಿಲ್ಲ, ನಮ್ಗೆ ಇಷ್ಟ ಇರಲಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಸ್ಥಾನ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಸ್ಥಾನಕ್ಕೋಸ್ಕರ ಸ್ಥಾನಕ್ಕೋಸ್ಕರ ಫೈಟ್ ಮಾಡಬಾರ್ದು ಯಾವತ್ತೂ.
ಹಾಂ ಹಾಂ
ಒಂದು ನಾವೇನು ಮಾಡ್ತಾ ಇದ್ದೀವಿ, ನಾವು ಮಾಡ್ಬೇಕಾಗಿರೋದು ಕೆಲಸ ಏನು, ಅದು ನಾವು ಕರೆದು ಸಾಕು, ನೀವು ಇದ್ದೀರಾ, ನಿಮ್ಮಿಂದ ನಾನಿದ್ದೀನಿ.
ಹಾಂ ಹಾಂ.
ಅನ್ನೋದು ಲೆಕ್ಕದಲ್ಲಿ ಹೋಗ್ತಾ ಇದ್ದೆ.
ಆಮೇಲೆ ನಾವು ನಿಮಗೆ ಕೊನೆಯದಾಗಿ ಪ್ರಶ್ನೆ ಕೇಳ್ತೀವಿ ಅನ್ನೋದಕ್ಕಿಲ್ಲ, ಇದು ಆರಂಭ, ಸಮಯಾಭಾವ, ನಿಮಗೂ ಸಮಯಾಭಾವ ಇರೋದ್ರಿಂದ ಕೊನೆಯದಾಗಿ ಅಣ್ಣವ್ರ ವಿಚಾರವಾಗಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಾಂ ಹ್ಞೂ
ಅಣ್ಣವ್ರ ವಿಚಾರವಾಗಿ, ಅವರ ವ್ಯಕ್ತಿತ್ವದ ವಿಚಾರವಾಗಿ.
ಅವರು ವ್ಯಕ್ತಿತ್ವಕ್ಕೆ ಅಲ್ಲಲ್ಲ, ಅದು ಒಂದೇ ಮಾ ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂದರೆ, ಈಶ್ವರ ತಪಸ್ ಮಾಡಿ ಯಾವ ಶಕ್ತಿ ಪಡೆದಿದ್ದಾರೋ ಆ ಶಕ್ತಿ ಅಣ್ಣವ್ರ ಜೊತೆ ಅಣ್ಣವ್ರ ಹತ್ರ ಇದೆ.
ಅವ್ರು ಹೇಳಂಥ ದೊಡ್ಡವ್ರು ನೀವಲ್ಲ, ಆದರೂ ನೀವು ಅವ್ರ ಜೊತೆ ಒಡನಾಟ ಇದ್ರಲ್ಲ. ಹಾಂ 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 ಹಾಂ
ಈಶ್ವರನ್ಗೆ ಕೊಟ್ಟಿರೋ ಕಾಟ ಅಷ್ಟಿಷ್ಟಲ್ಲ, ಈಶ್ವರನ ಬಗ್ಗೆ ಇಡೀ ಜಗತ್ತು ಜಗತ್ತಿಗೆ ರಕ್ಷಣೆ ಕೊಟ್ಟಿದ್ದಾರೆ.
ಹಾಂ. ಈಶ್ವರ ನೀಲಕಂಠ ಆಗಿದ್ದು ಅದಕ್ಕೆ ಅಲ್ವಾ?
ಈಶ್ವರ ಈಶ್ವರನ ಪ್ರತಿಯೊಬ್ಬರು ಪೂಜಿಸ್ತಾರೆ, ನೀಲಕಂಠ. ಆ ಶಕ್ತಿ ಅಣ್ಣವ್ರನ್ನ ಪಿಕ್ಚರ್ ನೋಡಿದ್ರೆ ಶಕ್ತಿ ಬರುತ್ತೆ, ಅವ್ರ ಮುಖ ನೋಡಿದ್ರೆ ಶಕ್ತಿ ಬರುತ್ತೆ.
ಹಾಂ ಹಾಂ.
ಆ ಒಂದು ಪವರು ನಮ್ಮೆಲ್ಲ ಅಭಿಮಾನಿಗಳಲ್ಲೂ ಇದೆ, ಇತ್ತು, ಇದೆ, ಇವತ್ತಿಗೂ ಇದೆ.
ಇತ್ತು ಇತ್ತು. ಹಾಂ ಹಾಂ.
ಅವ್ರು ಅವ್ರಿಲ್ಲ ಅನ್ನೋದೇ ಇಲ್ಲ ಅಲ್ಲಿ. ಇವತ್ತು ಅವ್ರ ಹೆಸರು ಹೇಳಿದ್ರೆ ಸಾಕು, ಜನ ಹಂಗೆ ಬರ್ತಾರೆ.
ಅಂದರೆ ನಿಮ್ಮ ಅಭಿಪ್ರಾಯದಲ್ಲಿ ಹಾಲೋಹಲ ಕುಡ್ದಂಥ ನೀಲಕಂಠ ಅಣ್ಣವರು, ಅವ್ರಿಗೆ ಹೋಲಿಸ್ತಾ ಇದ್ದೀರಾ.
ಹಾ ಹೌದು ಹೌದು. ಅದಕ್ಕೆ ಆ ಸಾಂಗ್ ಅನುರಾಗ ಅಳಿತಲ್ಲಿ ಒಂದು ವಿಷಕಂಠ ಸಾಂಗ್ ಮಾಡಿರೋದು.
ನೀಲ ಕೇಳಿದ್ರಲ್ಲ ಆತ್ಮೀಯರೇ, ಬಿಡ ಜನಾರ್ದನ್ ಅವರ ಪರಿಚಯ ನನಗೆ ಸುಮಾರು ದಿನದಿಂದ ಇತ್ತು, ಒಂದು ವೇದಿಕೆ ಅನ್ನೋದಿರಲಿಲ್ಲ. ಎಲ್ಲ ಅಭಿಮಾನಿಗಳ ಒಂದೊಂದೇ ಹಂತವಾಗಿ ನಿಮಗೆ ಪರಿಚಯ ಮಾಡಿಸೋದ್ರ ಮುಖಾಂತರ ಜನಾರ್ದನ್ ಅವರು ಪೀಠಿಕೆ ಹಾಕ್ಕೊಟ್ಟಿದ್ದಾರೆ. ವಿಶೇಷ ಏನಂದರೆ, ನಾವು ಕಳೆದ ಐದು ಸಂಚಿಕೆ ನಮ್ಮ ಮಸ್ತ್ ಮಂಜಣ್ಣ ಅವರ ಸ್ಟುಡಿಯೋಲ್ಲಿ ಮಾಡಿದ್ವಿ. ನಾವು ಡಾಕ್ಟರ್ ರಾಜ್ಕುಮಾರ್ ಸೇನೆ ಕಚೇರಿ, ಮಂಜಣ್ಣ ಇದೊಂಚೂರು ಪೂರ್ತಿ ತಗೊಳ್ಳಿ ಮಂಜಣ್ಣಗೆ. ಈ ಕಚೇರಿಯಲ್ಲಿ ಇವತ್ತು ಜನಾರ್ದನ್ ಅವರು ಅಭಿಮಾನಿಯಾಗಿ ಬಂದಿರೋದ್ರಿಂದ ಈ ಒಂದು ಸಂಚಿಕೆನ ಮಾಡಿದ್ದೀವಿ. ಮುಂದೆ ಎಲ್ಲ ಅಭಿಮಾನಿಗಳನ್ನ ಅಣ್ಣವ್ರ ವಿಚಾರವಾಗಿ ಸಾಕಷ್ಟು ಅಭಿಮಾನ ತುಂಬಿಕೊಂಡಿರೋಂಥ ಅಭಿಮಾನಿಗಳು ಎಲೆಮರೆಕಾಯಿ ಥರ ಇದ್ದಾರೆ, ಅವ್ರನ್ನೆಲ್ಲ ಕರ್ಕೊಬಂದು ನಿಮಗೆ ಪರಿಚಯ ಮಾಡಿಸ್ತೀನಿ. ಇವತ್ತು ನಮಗೆ ಜನಾರ್ದನ್ ಅವರು ಭಾಳ ದೂರದಿಂದ ಬಂದು ಸಮಯ ಕೊಟ್ಟು ಈ ಒಂದು ಸಂಚಿಕೆಗೆ ಸಹಕರಿಸಿದ್ದಕ್ಕೆ ಎಲ್ಲ ಅಣ್ಣವರ ಅಭಿಮಾನಿಗಳ ಪರವಾಗಿ ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ.
ಅದೇ ರೀತಿ ನೀವು ಸಹ ಡಾಕ್ಟರ್ ರಾಜ್ಕುಮಾರ್ ಸೇನೆ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಅಣ್ಣವ್ರ ವಿಚಾರವನ್ನು ಹಂಚ್ಕೊಳ್ಳೋಣ, ತಿಳಿದೇ ಇರೋ ವಿಚಾರನ ತಿಳಿಸಂಥ ಪ್ರಾಮಾಣಿಕ ಪ್ರಯತ್ನ ಪಡೋಣ ಅಂತ ಹೇಳಿ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. ಜೈ ಡಾಕ್ಟರ್ ರಾಜ್ಕುಮಾರ್.
ನಮಸ್ಕಾರ.